ಸರ್ಕಾರಿ ಶಾಲೆ ಉಳಿಸಿಕೊಟ್ಟ TV5ಗೆ ಹುಬ್ಬಳ್ಳಿ ಮಂದಿಯ ಕೃತಜ್ಞತೆ. Hubballi ಬ್ರಾಡ್ವೇ ಶಾಲೆ ಉಳಿಸಿ ಅಂತ TV5 ಅಭಿಯಾನವನ್ನ ನಡೆಸಿತ್ತು. ಬೆಳಗ್ಗೆ ನೆಚ್ಚಿನ ಜನಧನಿ ಕಾರ್ಯಕ್ರಮದಲ್ಲಿ ಶಾಲೆ ಉಳಿಸುವ ವಿನೂತನ ಕಾರ್ಯಕ್ರಮ ಪ್ರಸಾರವಾಗಿತ್ತು. Hubballi ಬ್ರಾಡ್ವೇ ಶಾಲೆ ಉಳಿಸಿ ಅಂತ TV5 ನಡೆಸಿದ್ದ ಅಭಿಯಾನದ ಬಿಗ್ ಇಂಪ್ಯಾಕ್ಟ್ ಇದು. ಬೆಳಗ್ಗೆ ನೆಚ್ಚಿನ ಜನಧನಿ ಕಾರ್ಯಕ್ರಮದಲ್ಲಿ ಶಾಲೆ ಉಳಿಸೋದಕ್ಕೆ ವಿಭಿನ್ನ ಪ್ರಯತ್ನ ಮಾಡಲಾಯಿತು. TV5ನಲ್ಲಿ ವರದಿ ಪ್ರಸಾರ ಆಗ್ತಾ ಇದ್ದಂತೆ ಪಾಲಿಕೆ ಈಗ ಎಚ್ಚೆತ್ಕೊಂಡಿದೆ. TV5 ರೂಪಿಸಿದ ಜನಾಭಿಪ್ರಾಯಕ್ಕೆ ಕಟ್ಟು ಬಿದ್ದು ಶಾಲೆ ಡೆಮಾಲಿಷ್ ಮಾಡೋದನ್ನ ವಾಪಸ್ ಪಡ್ಕೊಂಡಿದ್ದಾರೆ. ಶಾಲೆ ಉಳಿಸೋದಕ್ಕೆ ಅವಿರತ ಪ್ರಯತ್ನ ಪಟ್ಟ TV5ಗೆ ಈಗ ಬರದ ಕೃತಜ್ಞತೆ ಬರ್ತಾ ಇದೆ. ಭರಪೂರ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಅಲ್ಲಿನ ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಕರಿಂದ ಇರ್ಬೋದು, ಎಲ್ಲರೂ ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಇಂತ ಉಳ್ಸಿದ್ರಿ. ಹಳೆ ಹಳೆ ಶಾಲಿಯವ್ರ ಬಂದ್ರೆ ಎಲ್ಲ ಉಳ್ಸಿದ್ರಿ ಶಾಲಿ. ಅದಕ್ಕೆ ನಮ್ಗೆ ಭಾಳ ಖುಷಿ ಆಗತೈತ್ರಿ. TV5ಗೆ ಭಾಳ ತುಂಬ ಹೃದಯದ ಅಭಿನಂದನೆಗಳು ಹೇಳ್ತೇವೆ ರೀ.
ಓಕೆ.
TV5 thanks ಹೇಳ್ತೀನಿ ರೀ. TV5ಗೆ ಎಷ್ಟು thanks ಹೇಳಿದ್ರು ಕಮ್ಮಿನ ರೀ.
Okay, thanks.
ಚಾನಲ್ಗೆ ಎಲ್ಲ thanks. ಎಷ್ಟು thanks ಹೇಳಿದ್ರು ಧನ್ಯ ಇಷ್ಟು ಕಡಿಮೆನ ರೀ.
ಕಡಿಮೆ. ಹ್ಞೂ.
ಕೆಡವಾ ಕುಂತಿದ್ರಿ, TV5 channel ಉಳಿಸಿದ್ರಿ ನಮ್ಗೆ.
ಹಾಂ.
ಇಷ್ಟ ಹೇಳ್ತೀರಿ, ಮಾತು ಮುಗಿಸ್ತೇನೆ ರೀ.
ಈಗ ಉಳಿತು ನಿಮ್ಮ ಸಾಲಿ?
ಹಾಂ, ಉಳಿತ್ರಿ.
ಹಾಂ, ಖುಷಿ ಆಗೈತಿ.
ಖುಷಿ ಭಾಳ ಆತ್ರಿ.
ಖುಷಿ ಆಯ್ತು ಸರ್. ಈಗ ಇದು ನಾವು ಕಲ್ತಿದ್ದ ಶಾಲೆ ಈಗ 150 ವರ್ಷದಿಂದ ಇಲ್ಲಿ ಕಲ್ತವರು ಭಾಳ ದೊಡ್ಡ ದೊಡ್ಡ ವ್ಯಕ್ತಿ ಆಗಿದ್ದಾರೆ. ಈಗ ಈ ಶಾಲೆಯಲ್ಲಿ ಕಲ್ತವರು ಮುಂದೆ ದೊಡ್ಡ ವ್ಯಕ್ತಿಗಳಾಗ್ತಾರೆ. ನಮ್ಗೆ ಖುಷಿ ಆಯ್ತು ರೀ. ಈಗ ಬೇರೆ ಬೇರೆ ವಿದ್ಯಾರ್ಥಿಗಳನ್ನು ಇಲ್ಲಿ ಕಲಿತು ಒಂದು ಸಾಧನೆ ಮಾಡಿದರೆ ನಮಗೆ ಖುಷಿ ಆಗ್ತದೆ. ಈ ಶಾಲೆನ ಮುಚ್ಚಂಗಿಲ್ಲ ಏನು ಅಂದಿದಾರಲ್ಲ, ನಮಗೆ ಭಾಳ ಖುಷಿ ಆಯಿತು. TV5.